Side. ಎಲ್ಲರಿಗೂ ತುಂಬ ಧನ್ಯವಾದಗಳು ಬಂದಿದ್ದಕ್ಕೆ. ಅಪೂರ್ವ ಭಾರದ್ವಾಜ್ ನಾದಿಯಾ ಆಗಿ, ನಾಗೇಶ್ ಗೋಪಾಲ್ ನಮ್ಮ ನಿರ್ಮಾಪಕರು, ಅಶ್ವಿನ್ ಕೆನಡಿ ಛಾಯಾಗ್ರಾಹಕರು ಸಿನಿಮಾಟೋಗ್ರಫರ್, ಮಯೂರೇಶ್ ಅಧಿಕಾರಿ ಮ್ಯೂಸಿಕ್, ಕುಲ್ದೀಪ್ ಕಾರ್ಯಪ್ಪ ಕತೆ ಚಿತ್ರಕತೆ ನಿರ್ದೇಶಕ, ಪದ್ಮಾವತಿ ರಾವ್ ಮೇಡಮ್ ತಾಯಿಯಾಗಿ. It was our great pleasure and honor, madam, to have worked with you. I'll always keep this in my heart for the rest of my life. For letting me direct. ನಿಮಗೆ ನಮ್ಮ ಸಿನಿಮಾದಲ್ಲಿ ಏನಾದರೂ ಹಿಡಿಸಿದ್ರೆ, ಅದ್ರ ಬಗ್ಗೆ ಎರಡು ಮಾತು ಹೇಳಬಹುದು ಅನ್ಸಿದ್ರೆ ದಯವಿಟ್ಟು ಎರಡು ಮಾತು ಆಡಿ. Thank you
Yeah, I mean, one minute.
sir.
Thank you first of all ನಿಮ್ಮ ಸಮಯಕ್ಕೆ, ನೀವು ಬಂದು ಸಮಯ ಕೊಟ್ಟಿದ್ದಕ್ಕೆ. ಪ್ರತಿ ವಾರನೂ ಸುಮಾರಷ್ಟು ಪಿಕ್ಚರ್ ರಿಲೀಸ್ ಆಗ್ತು. ಪ್ರತಿ ವಾರನೂ ನಿಮಗೆ ಅಂದ್ರೆ ನಮ್ಮ ಫೆಟರ್ನಿಟಿ, ನಮ್ಮ ಸಿನಿಮಾದವ್ರಿಗೆ ಪ್ರತಿ ವಾರನೂ ಒಂದಿಷ್ಟು ಕಾಲ್ಸ್ ಬರ್ತವೆ, ಪ್ರೀಮಿಯರ್ ಐತೆ ಬರ್ರಿ, ಪ್ರೀಮಿಯರ್ ಐತೆ ಬರ್ರಿ ಅಂತ. ಎವ್ರಿ ಟೈಮ್ ನೀವು ಬರ್ತೀರಿ, ಬಂದು ಸಿನಿಮಾದ ಬಗ್ಗೆ ಚಲೋ ಮಾತಾಡ್ತೀರಿ, ಸಪೋರ್ಟ್ ಮಾಡ್ತಾ ಬಂದಿದ್ದೀರಿ. Thanks a lot ಅದಕ್ಕೆ. ಆ್ಯಂಡ್ ಸಿದ್ಧಾರ್ಥ ಆಗಿ ಆಮೇಲೆ ಈ ಪಿಕ್ಚರ್ನ ಒಪ್ಕೊಳ್ಳೋಕಿದ್ದು ಮುಖ್ಯವಾದಂಥ ಕಾರಣ, ನಮ್ಮೆಲ್ಲರ ಲೈಫ್ನಾಗೂ ಅವ್ವ ಇರ್ತಾಳ, ತಂಗಿ ಇರ್ತಾಳ, ಅಕ್ಕಿರ್ತಾಳ, ಒಂದು ಹೆಣ್ಣು, ಗರ್ಲ್ ಫ್ರೆಂಡ್ ಇರ್ತಾರೆ, ಹೆಂಡತಿ ಇರ್ತಾರೆ. ಸೊ ನಮ್ಮೆಲ್ಲರ ಲೈಫಲ್ಲೂ ಒಂದೊಂದು ಘಟ್ಟದಲ್ಲಿ ನಾವು ಹೆಣ್ಣನ್ನು ನೋಡ್ತಾ ಬಂದಿರ್ತೀವಿ. ಬಟ್ ನಮ್ಮ ಸಿನಿಮಾದಲ್ಲಿ ಆ ಒಂದು ವುಮೆನ್ಸ್ ಪರ್ಸ್ಪೆಕ್ಟಿವ್ ಅನ್ನೋದು ಭಾಳ ಚಲೋ ಇತ್ತು. ಇವರು ಈ ಚಿತ್ರದ ಮೂಲಕ ಏನೋ ಹೇಳಕ್ ಹೊಂಟಿದ್ರಲ್ಲ, ಅದು ಭಾಳ ಇಷ್ಟ ಆಗಿತ್ತು ನಮ್ಗೆಲ್ರಿಗೂ. ಅದು ಅದು ರಿಫ್ಲೆಕ್ಟ್ ಆಗತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಪಿಕ್ಚರ್ನ ಒಪ್ಕೊಂಡೆ. ನಿಮಗೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹೊರ ಕ್ಯಾಮ್ರಾ ಅದು ನಿಮ್ಮ ರಿವ್ಯೂ ಕೊಡ್ರಿ. And at the same time ಆಮೇಲೆ ಎವ್ರಿ ಟೈಮ್ ನಾವು ಪ್ರೀಮಿಯರ್ಗಂತ ಬಂದಾಗ ಕೆಲವೊಬ್ರಿಗೆ ಸಿನಿಮಾ ಇಷ್ಟ ಆಗತ್ತಾ, ಕೆಲವೊಬ್ರಿಗೆ ಸಿನಿಮಾ ಇಷ್ಟ ಆಗೋದಿಲ್ಲ, ಕೆಲವೊಬ್ರಿಗೆ ಸ್ವಲ್ಪ ಸ್ವಲ್ಪ ಓಕೆ ಅನ್ಸಿರುತ್ತೆ, ಕೆಲವೊಬ್ರಿಗೆ ಭಾಳಷ್ಟು ಇಷ್ಟ ಆಗಿರ್ತೈತಿ. ಬಟ್ ಏನಂದ್ರ ಹೊರಗೆ ಹೋಗ್ಬೇಕಾದ್ರೆ ಇಷ್ಟ ಆಗದೆ ಇದ್ದಾಗ ಹೇಳಕ್ ಮುಜುಗರ ಪಡ್ಕೊತಿರ್ತೀವಿ. ಸೊ ಆ ಅಬ್ಲಿಗೇಷನ್ ಇಲ್ಲಿ ನಾವು ಯಾರೂ ನಿಮಗೆ ಇಡಾಕತ್ತಿಲ್ಲ. ಸೊ ಸಿನಿಮಾ ಇಷ್ಟ ಆಗಿದ್ರೆ ಮಾತ್ರ ಬಂದು ನಿಮ್ಮ ರಿವ್ಯೂ ಕೊಡಿ. ಅಫ್ಕೋರ್ಸ್ ನಿಮ್ಮ ರಿವ್ಯೂ ಭಾಳ ಹೆಲ್ಪ್ ಆಕೈತಿ. ಮೊದಲೆಲ್ಲ ಒಂದು ನಾಲ್ಕು ಚಾನಲ್ಗೂ ಚಾನಲ್ ಇರ್ತಿದ್ವು, ನಾಲ್ಕು ಪೇಪರ್ ಇರ್ತಿದ್ವು, ಬಟ್ ಎಲ್ಲರೂ ತಲುಪ್ತಿದ್ವಿ. ಇವತ್ತು ಅಷ್ಟು ಮೀಡಿಯಾ ಇದ್ರು, ಅಷ್ಟು ನಮ್ಮ ಯೂಟ್ಯೂಬರ್ಸ್ ಇದ್ರು ಕೂಡ ತಲುಪೋದು ಭಾಳ ಕಷ್ಟ ಆಗಿರುತ್ತೆ. ಹಿಂಗಾಗಿ ನಿಮ್ಮ ರಿವ್ಯೂಸ್ ಭಾಳ ಮುಖ್ಯ ಆಗ್ತವೆ. ಬಟ್ ಅಬ್ಲಿಗೇಷನ್ ಬೀಳಕ್ಕೆ ಹೋಗ್ಬಿಟ್ರಿ ಒನ್ಸ್ ಅಗೇನ್. ಆ್ಯಂಡ್ ಇಷ್ಟ ಆಗಿದ್ರೆ ಮಾತ್ರ ಹೇಳ್ರಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳು ತಿಳಿಸ್ರಿ. Thank you once again. And ನಾನು ಯಾವತ್ತೂ ಇದು ನಾನು ಶೂಟಿಂಗ್ ಟೈಮ್ನಾಗ ಹೇಳೋಕ್ಕಾಗಿಲ್ಲ. ನಾನು ಅವ್ರ ಜೊತೆ ಒಂದು ಫಿಲಮ್ ಫೆಸ್ಟಿವಲ್ ಫೋಟೋ ತಗೊಂಡಿದ್ದೆ, ಅದು ನಾನು ಇನ್ನೂ ಇಟ್ಕೊಂಡಿದ್ದೀನಿ ಮ್ಯಾಮ್. ಆ್ಯಂಡ್ ಗೀತಾ ಸಿನಿಮಾನ ನಾನು ವಿಜುವಲಿ ನೋಡಿ ಭಾಳ ಸರಿ ನೋಡಿದ್ದೀನಿ. ಕಾರ್ನಾಗ ಹೊಂಟಾಗ ಆಡಿಯೋ ರೂಪದಾಗೂ ನಾನು ಈ ರೇಡಿಯೋದಾಗ ಪಿಕ್ಚರ್ ಬರುತ್ತಲ್ಲ ಆ ಥರ ಕೇಳ್ಕೊತ ಬಂದೀನಿ. ಆಮ್ ಇವತ್ತು ನೀವು ಪಕ್ಕದಾಗ ಅದೀರಿ, ನಿಮ್ಮ ಮಗ್ಳು ನಾನು ನಿಂತೀನಿ, ಏನಷ್ಟು ಏನೋ ಹೇಳ್ಬೇಕು ಅಂತ ಅನಿಸ್ತಾ ಇದೆ, ಆದರೂ ಏನೂ ಹೇಳೋಕ್ಕಾಗ್ತಿಲ್ಲ. But it's good to see you and I love you. Shankar Nag sir ಟೈಮ್ನಾಗ ನನ್ನ ಹೆಸರಿನಾಗ ಮ್ಯಾಮ್ ಇದನ್ನು ನಾನು ಆ್ಯಕ್ಚುಲಿ ಅವತ್ತು ಹೇಳೋಕ್ಕಾಗಿರಲಿಲ್ಲ. ನನ್ನ ಹೆಸರಿನಾಗ ಶಂಕರ್ ಅಂತ ಇಟ್ಕೊಂಡಿದ್ದು because of Shankar Nag sir, ಅವ್ರ ಮೇಲಿರೋ ಅಭಿಮಾನಕ್ಕೆ. It was my privilege. ಆಮೇಲೆ ನಾನು ನಮ್ಮ ದೋಸ್ತರಿಗೆ ಇಲ್ಲಿ ಬಂದವ್ರಿಗೆ ಗೊತ್ತಿರ್ತೈತಿ ಹೇಳಿನಿ, ಆಮೇಲೆ ಇವ್ರಿಗೂ ಗೊತ್ತಿರ್ತೈತಿ ಅವ್ರು ನನ್ನ ಕ್ರಶ್ ಅಂತ ಹೇಳ್ಕೊತಿದ್ದೆ ನಾನು. ಇನ್ನೊಂದ್ಸರಿ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. Thank you so much. ಭಾಳಷ್ಟು ನೆನಪಿನಾಗ ಉಳಿತೈತಿ ಈ ಸಿನಿಮಾ ನನಗೆ ಭಾಳಷ್ಟು ಕಾರಣದಿಂದ. Thanks ನಮಗೆ ಈ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಇಡೀ ತಂಡದವ್ರಿಗೆ, ನಮ್ಮ ನಿರ್ಮಾಪಕರಿಗೆ thank you. And ನಿಮಗೆ thank you once again. Please ಇಷ್ಟ ಆಗಿದ್ರೆ ತಿಳಿಸಿ. Thank you.
ದಯವಿಟ್ಟು ಕ್ಷಮಿಸಿ, ಬೇಗ ಮುಗಿಸ್ತೀನಿ. ನಮ್ಮ ಸಂಕಲನಕಾರರು, ನಮ್ಮ ಎಡಿಟರ್ ಮನು ಶೆಡ್ಗರ್ ಅವರು, ನಾನು ಮಿಸ್ ಮಾಡಿದ್ದೆ. ಸರ್ ಹಾಗೆ sorry sir sir thank you so much for coming, means a lot to us. Yes, thank you so much ಎಲ್ಲರಿಗೂ ಬಂದಿದ್ದಕ್ಕೆ. ಏನಾದರೂ ಅನಿಸಿದ್ರೆ, ಹೇಳ್ಬಹುದು ಅನಿಸಿದ್ರೆ ದಯವಿಟ್ಟು ಎರಡು.